ಹರೇ ರಾಮ. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ನಮ್ಮ ಒಳಗೆ ಹೊರಗೆ ಎಲ್ಲೆಡೆ ಪಸರಿಸಿರುವ ಆ ಪರಮಾತ್ಮ ಚೈತನ್ಯಕ್ಕೆ ಪ್ರಣಾಮಗಳು. ಅದೆಲ್ಲಿಯೋ ನಮ್ಮಲ್ಲಿ ಹರಿದಾಡಿದಾಗ ಇಂಥ ಒಳ್ಳೆ ಕೆಲಸಗಳನ್ನು ಮಾಡುವ ಬುದ್ಧಿ ಶಕ್ತಿ ನಮಗೆಲ್ಲ ಬರುವಂಥದ್ದು. ಇನ್ನಷ್ಟು ಮತ್ತಷ್ಟು ಆ ಚೈತನ್ಯ ನಮ್ಮ ನಿಮ್ಮಲ್ಲಿ ಹರಿದಾಡಿ ಈ ಭೂಮಿ ಸ್ವರ್ಗವಾಗುವಂತೆ, ನೆಮ್ಮದಿಯ ತಾಣವಾಗುವಂತೆ ಆಗಲಿ ಎಂಬುದಾಗಿ ಮೊದಲಾಗಿ ಆಶಿಸ್ತೇವೆ. ಇತ್ತೀಚೆಗೆ ಇದು ಎರಡನೇ ಸತಿ ನಾವು ಬರ್ತಾ ಇರುವಂಥದ್ದು. ಸ್ವಲ್ಪ ಕೆಲವು ಸಮಯದ ಕೆಲವು ಕೆಲವು ಮೊದಲೊಮ್ಮೆ ಬಂದಿದ್ದು ನಾವಿಲ್ಲಿಗೆ, ಇನ್ನೊಮ್ಮೆ ನಾವಿಲ್ಲಿಗೆ ಬರ್ತಾ ಇರುವಂಥದ್ದು. ಇಲ್ಲಿ ನಡೀತಾ ಇರುವ ಕಾರ್ಯ ಅದು ಅದು ದೈವಿ ಕಾರ್ಯ ಅಂತ ಹೇಳ್ಬೋದು. ಅದು ಯಾವ ಯಜ್ಞ ಯಾಗ ತಪಸ್ಸಿಗಿಂತ ಕಡಿಮೆ ಅಲ್ಲ, ಅಂಥ ಕಾರ್ಯ ಇಲ್ಲಿ ನಡೀತಾ ಇದೆ ಅಂತ. ಮನುಷ್ಯ ದೇವರಾಗೋದು ಹೇಗೆ ಅಂದ್ರೆ ಕರುಣೆ ತುಂಬಿ ಬರ್ಬೇಕು ಅವನಲ್ಲಿ. ಯಾರಲ್ಲಿ ಕರುಣೆ ತುಂಬಿ ಬರ್ತದೋ ಅವನು ಮನುಷ್ಯನಾದ್ರೂ ಕೂಡ ದೇವರೇ ಹೌದು ಅಂತ. ದೇವರ ಮುಖ್ಯ ಗುಣ ಕರುಣೆ. ಅದಿಲ್ಲದೆ ಇದ್ರೆ ಮನುಷ್ಯ ರಾಕ್ಷಸನೂ ಆಗ್ಬೋದು. ಆ ಒಂದಂಶ ಕರುಣೆ ಎನ್ನುವ ಒಂದಂಶ ಇಲ್ಲದೆ ಇದ್ರೆ ಅವನೇ ರಾಕ್ಷಸ. ಮತ್ತೆ ರಾಕ್ಷಸ ಅಂತ ಬೇರೆ ನಾವು ಎಲ್ಲಿಯೂ ಹುಡುಕಬೇಕಾಗಿಲ್ಲ ಅಂತ. ಹಾಗಾಗಿ ಈ ಕರುಣೆಯೊಂದೇ ಅವನು ಮನುಷ್ಯನೋ ಮಾನವನೋ ದಾನವನೋ ಮಾಧವನೋ ಅಂತ ಈ ಮೂರನ್ನು ಕೂಡ ನಿರ್ಣಯ ಮಾಡುವಂಥದ್ದು. ಅದು ಆ ಕರುಣೆ ಆಡದಿದ್ರೆ ಹೃದಯದಲ್ಲಿ ಇಂಥ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾವು ಹಿಂದೆ ಬಂದಾಗ ಇಲ್ಲಿ ಆ, ನಡೀತದ ಒಂದು ಚಟುವಟಿಕೆ ಚಟುವಟಿಕೆ ನೋಡಿ ತುಂಬ ಒಂದು ಸಂತೋಷ ಪಟ್ಟಿದ್ವು. ಅದು ಮಾನಸಿಕ ಅಸ್ವಸ್ಥರು, ಅವರಿಗೆ ಅವರಿಗೆ ಸ್ವತಂತ್ರ ಜೀವನ ಮಾಡುವ ಶಕ್ತಿ ಇಲ್ಲ, ಅವ್ರನ್ನ ಯಾರೂ ಕೇಳುವವರು ಕೂಡ ಇಲ್ಲ.
ಅವರ ಮನೆಯವರಿಗೇ ಬೇಡ ಅವರು, ಅವರ ತಂದೆ ತಾಯಿಗಳು, ಒಡ ಹುಟ್ಟಿದವರು ಅಥವಾ ಮಕ್ಕಳು, ಇಂಥವರೇ ಅವರನ್ನು ತಿರಸ್ಕಾರ ಮಾಡ್ತಾರೆ. ಈ ಸ್ಥಿತಿ ಯಾರಿಗೂ ಬರಬಾರದು. ಇಂಥ ಒಂದು ಅದು ಇಲ್ಲಿಯೇ ನರಕ ಅನುಭವಿಸಿದ ಹಾಗೆ ಅಂತ, ಸತ್ತ ಮೇಲೆ ನರಕ ಅಂತಲ್ಲ, ಬದುಕಿರುವಾಗಲೇ ಒಂದು ನರಕ ಇದ್ದ ಹಾಗೆ ಅಂತ. ಅದನ್ನು ನೋಡಿದ್ರೆ ಕರುಳು ಕಿತ್ತು ಬರ್ತದೆ ಅಂತ, ಯಾರಪ್ಪ ಪಾಪ ಇವರಿಗೆ ಎನಿಸುವಂತೆ ಆಗ್ತದೆ ಅಂತ. ಈ ಪ್ರಪಂಚದಲ್ಲಿ ಬೇರೆ ಎಲ್ಲಕ್ಕೂ ವ್ಯವಸ್ಥೆಗಳಿದೆ. ನಿಮ್ಮ ಆರೋಗ್ಯ ಸರಿ ಇಲ್ಲದಿದ್ರೆ ಚಿಕಿತ್ಸೆ ಮಾಡ್ಲಿಕ್ಕೆ ಆಸ್ಪತ್ರೆಗಳಿದ್ದಾವೆ, ಅದು ಇನ್ನು ಏನೇನೋ ನಿಮ್ಗೆ ಯಾವ ರೀತಿಯ ಸಮಸ್ಯೆಗಳಿದ್ರು ಕೂಡ ಪರಿಹಾರಕ್ಕೆ ಬೇಕಾದ ವ್ಯವಸ್ಥೆಗಳಿದ್ದಾವೆ. ಆದ್ರೆ ಇಂಥವರನ್ನು ನೋಡ್ಲಿಕ್ಕೆ ಯಾರೂ ಇಲ್ಲ, ಈ ಪ್ರಪಂಚದಲ್ಲೇ ಯಾರೂ ಇಲ್ಲ ಅಂತ. ಹೀಗಿರುವಾಗ ಈ ದಂಪತಿಗಳಿಗೆ ಅದು ಏನು ಯಾವ ದೇವರು ಪ್ರೇರಣೆ ಕೊಟ್ಟಿದ್ದೋ ಏನೋ, ಇಂತಹದ್ದೊಂದು ಕೆಲಸಕ್ಕೆ ಒಂದು ದುಸ್ಸಾಹಸದಲ್ಲಿ ದುಸ್ಸಾಹಸ, ಸಣ್ಣ ಸಾಹಸ ಅಲ್ಲ ಇದು. ಯಾಕೆಂದ್ರೆ ಯಾರು ಧೈರ್ಯ ಕೂಡ ಮಾಡ್ಲಿಕ್ಕಿಲ್ಲ ಆ ಕೆಲಸ ಮಾಡ್ಲಿಕ್ಕೆ. ಬೇಕಾದ್ರೆ ಅದಕ್ಕೆ ಏನಾದ್ರು ಕೊಟ್ಟು ಹೋಗ್ಬೋದು, ಆದ್ರೆ ನಿಂತು ಸೇವೆ ಮಾಡ್ಲಿಕ್ಕೆ ಯಾರು ಸಿದ್ಧ ಆಗ್ಲಿಕ್ಕಿಲ್ಲ. ಅಂತಹದ್ದೊಂದು ಕೆಲಸವನ್ನ ಈ ಧನ್ಯ ದಂಪತಿಗಳು ಮಾಡ್ತಾ ಬಂದಿದ್ದಾರೆ. ಅದನ್ನು ನೋಡಿ ನಾನು ತುಂಬಾ ಸಂತೋಷಪಟ್ಟು ಆ ಕಾರಣಕ್ಕೆ ನಾವು ಇವತ್ತು ಇಲ್ಲಿಗೆ ಬಂದಿದ್ದು. ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗೆ ಅದು ಯಾವ ಯಜ್ಞಕ್ಕೂ, ಯಾವ ತಪಸ್ಸಿಗೂ, ಯಾವ ದಾನಕ್ಕೂ ಅಥವಾ ಯಾವ ಒಂದು ಸತ್ಕರ್ಮಕ್ಕೂ ಕೂಡ ಕಡಿಮೆ ಅಲ್ವಲ್ಲ ಅದು ಅಂತ. ಅವ್ರಿಗೆ ಯಾರೂ ಇಲ್ವಲ್ಲ ಅಂತ. ಹಾಗಾಗಿ ನಾವು ಪುನಃ ಇಲ್ಲಿಗೆ ಆಗಮಿಸಿದ್ದು. ಮತ್ತು ತುಂಬಾ ಇದಕ್ಕೆ ಇಲ್ಲಿ ಇಲ್ಲಿಗೆ ಒಳ್ಳೇದಾಗಬೇಕು, ಇಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸಗಳು ನಡಿಬೇಕು, ಅವರಿಗೆ ಶಕ್ತಿ ಬರಬೇಕು ಅನ್ನುವ ಒಂದು ಆಶೀರ್ವಾದ ಭಾವ ಇಟ್ಕೊಂಡು ನಾವು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇದಕ್ಕೊಂದು ಒಳಿತಿಗೊಂದು ಮತ್ತೊಂದು ಒಳಿತು ಸೇರಿದಂತಾಗಿರುವಂಥದ್ದು ಈ ನವಚೇತನ ಕಾಳಜಿ ಕೇಂದ್ರ. ಇದರ ಒಂದು ಉದ್ಘಾಟನೆ ಇವತ್ತಾಯ್ತಲ್ಲ, ಇದು ಸ್ವರ್ಣ ಕುಸುಮಕ್ಕೆ ಸುಗಂಧ ಬಂದಂತೆ ಅಂತ ಅಂಥದ್ದು ಅಂತ. ಎರಡು ಒಳಿತುಗಳು ಪರಸ್ಪರ ಸೇರಿದ ಹಾಗೆ ಅಂತ ಅಂಥದ್ದು. ಅದು ಒಳಿತು, ಇದು ಒಳಿತು ಅಂತ. ಇದು ಇನ್ನೊಂದು ಜೀವನದ ಅತ್ಯಂತ ಭೀಕರ ಮುಖ ಇದು. ಇದ್ಯಾವುದಪ್ಪ ಅಂದ್ರೆ, ಮನುಷ್ಯ ಹಾಸಿಗೆ ಅಧೀನನಾಗ್ತಾನೆ, ಏಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂತ ಸ್ಥಿತಿಗೆ ಮನುಷ್ಯ ಬರ್ತಾನೆ. ಅದು ಇನ್ನೊಂದು ನರಕವೇ. ಅದು ನರಕ ನರಕ ಅಲ್ಲ, ಅದೇ ನರಕ ಅಂತ. ನಾವು ಈ ಮಠದಲ್ಲಿ ಏನಾಗ್ತದೆ ಅಂದ್ರೆ, ಇಂಥ ಶಿಷ್ಯರನ್ನು ನೋಡ್ಲಿಕ್ಕೆ ಕೆಲವು ಸಾರಿ ನಾವು ಅವ್ರ ಮನೆಗಳಿಗೆ ಹೋಗೋದು ಅಂತ ಸಂದರ್ಭಗಳಿರ್ತವೆ. ಹತ್ತಿರದಿಂದ ನೋಡಿದಾಗ ಅಂದ್ರೆ ಅದು ಅಷ್ಟು ದುಃಖ ಅನಿಸ್ತದೆ ಅಂತ. ಒಂದು ಬದುಕಿ ಬಾಳಿದ ಜೀವ, ಈ ಹುಟ್ಟುವಾಗಲೇ ಅವನಿಗೆ ಏನು ತಿಳಿ ತಿಳಿತಾ ಇಲ್ಲ ಅಂದ್ರೆ ವಿಷಯ ಬೇರೆ ಅಂತ. ಎಷ್ಟೋ ಕಾಲ ಚೆನ್ನಾಗಿ ಬದುಕಿ ಬಾಳಿದ ಜೀವ ಯಾವುದೋ ಒಂದು ಕಾರಣಕ್ಕೆ ಹಾಸಿಗೆಗೆ ವಶ ಆದಾಗ, ಹಾಸಿಗೆಯ ಆಳು ಆದಾಗ ಭಾರಿ ಭಯಂಕರ ಅದು ಅಂತ, ಅತ್ಯಂತ ಭಯಂಕರ ಅಂತ. ಆಗಲೂ ಕೂಡ ಹಾಗೆ ಆಗ್ತದೆ. ಯಾರೋ ಪುಣ್ಯ ಇದ್ದವರಿಗೆ ಮನೆಯವರ ಆರೈಕೆ ಸಿಗ್ತದೆ, ಆದ್ರೆ ಎಷ್ಟೋ ಜನರಿಗೆ ಇವರು ಯಾವಾಗ ಹೋಗ್ತಾರೆ ಅಂತ ಕಾಯ್ತಾ ಇರ್ತಾರೆ ಅಂತ, ಅಂತ ಸ್ಥಿತಿ ಅಂತ. ತುಂಬಾ ಅವರನ್ನ ತಾತ್ಸಾರ ಮಾಡ್ತಾರೆ. ಅವರಿಗೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಹೇಗೂ ಇರ್ತದೆ, ಮಾನಸಿಕ ಹಿಂಸೆ ಕೂಡ ತುಂಬಾ ತುಂಬಾ ಅವರಿಗೆ ಆಗ್ತದೆ ಅಂತ. ಅಂಥವರ ಶುಶ್ರೂಷೆಗಾಗಿ ಒಂದು ಕೇಂದ್ರ ಇಲ್ಲಿ ಇವತ್ತು ಆರಂಭಗೊಂಡಿದೆ ಅಂತ. ಹಾಗಾಗಿ ಒಂದು ದೊಡ್ಡ ಒಳ್ಳೆ ಕೆಲಸ ಆಗ್ತಾ ಇದ್ದಿದ್ದು ಜೊತೆಯಲ್ಲಿ ಇನ್ನೊಂದು ಅಷ್ಟೇ ಪವಿತ್ರವಾಗಿರುವಂಥ ಕಾರ್ಯ ಅಂತ. ಹಿಮಾಲಯ ಮತ್ತು ಮೇರು ಸೇರಿದಂತೆ ಆಯಿತು ಅಂತ ಅನ್ಕೊಳ್ತೇವೆ ಈ ಒಂದು ಆ ಈ ಒಂದು ದೈಗೋಳಿಯ ಒಂದು ಪುಣ್ಯ ಪರಿಸರದಲ್ಲಿ ಅಂತ. ನಾವು ಸಾಗರದ ಹತ್ರ ಒಂದು ಹಳ್ಳಿಯಲ್ಲಿ ಒಬ್ಬ ಕಾರ್ಯಕರ್ತನ ಮನೆಗೆ ಹೋಗಿದ್ವು.
ನಮ್ಮ ಒಳ್ಳೆ ಕಾರ್ಯಕರ್ತ ಅವನು ತುಂಬಾ ಒತ್ತಾಯ ಮಾಡ್ತಾ ಇದ್ದ, ಹೆಂಡತಿ ಆಕೆ ತುಂಬಾ ಕಷ್ಟ ಸ್ಥಿತಿ ಇದ್ದಾಳೆ, ಆಕೆ ನೋಡ್ಕೊಂಡು ಆಶೀರ್ವಾದ ಮಾಡ್ಲಿಕ್ಕೆ ಬರಬೇಕು ಅಂತ ಹೋಗಿದ್ವು ಅಲ್ಲಿಗೆ. ನಮಗೆ ಮನಸ್ಸಿನಿಂದ ಆ ಚಿತ್ರ ಹೋಗೋದೇ ಇಲ್ಲ ಅಂತ. ಆತನ ಹೆಂಡತಿಗೆ ಬಂದ ಸಮಸ್ಯೆ ಏನಂದ್ರೆ, ಆಕೆಗೆ ಸಂವೇದನೆ ಪೂರ್ತಿ ಇದೆ, ಈ ಜ್ಞಾನವಾಹಿನಿ ನಾಡಿಗಳೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾವೆ, ಪೂರ್ತಿ ಸಂವೇದನೆ ಇದೆ, ಆದ್ರೆ ಕ್ರಿಯೆ ಸತ್ತೇ ಹೋಗಿದೆ ಅಂತ, ಯಾವುದೇ ಚಟುವಟಿಕೆ ಇಲ್ಲ ಅಂತ ದೇಹದಲ್ಲಿ. ಉದಾಹರಣೆಗೆ ಈಗ ಕಣ್ಣಿನ ಮೇಲೆ ನೊಣ ಬಂದು ಕೂತ್ರೆ ಗೊತ್ತಾಗ್ತದೆ ಅವಳಿಗೆ, ಆದ್ರೆ ಕಣ್ಣು ರೆಪ್ಪೆ ಮುಚ್ಚಲಿಕ್ಕಾಗೋದಿಲ್ಲ ಅಂತ. ನೀವು ಊಹೆ ಮಾಡ್ತೀರಾ ಅಂತ ಹೇಗಿರ್ಬೋದು ಈ ಪರಿಸ್ಥಿತಿ. ಆಕೆ ನಾವು ಬಂದು ಎದುರು ನಿಂತರೆ ನೋಡ್ಬೇಕು ಅಂತ ಅನ್ನಿಸ್ತದೆ, ಆದ್ರೆ ಕತ್ತನ್ನು ಎತ್ತಲಿಕ್ಕಾಗೋದಿಲ್ಲ ಆಕೆಗೆ ಅಂತ, ಮುಖವನ್ನು ಎತ್ತಲಿಕ್ಕಾಗೋದಿಲ್ಲ ಅಂತ. ಆಕೆಯ ಗಂಡ ಮುಖವನ್ನು ಎತ್ತಿ ನಾವು ಕಾಣುವಾಗ ಹಿಡ್ಕೊಳ್ಬೇಕು ಅಂತ, ದೃಷ್ಟಿಯನ್ನು ಸರಿ ಮಾಡಿ ಹಿಡ್ಕೊಳ್ಬೇಕು ಅಂತ. ನೀವು ಕಲ್ಪನೆ ಮಾಡ್ಕೊಳ್ಳಿ ಅಂತ ಹೇಗಿರ್ಬೋದು ಪಾಪ ಆಕೆಯ ಜೀವನ ಅಂತ. ಹಾಗಂತ ಆಕೆಗೆ ಎಲ್ಲವೂ ಅರ್ಥ ಆಗ್ತದೆ, ಎಲ್ಲವೂ ಗೊತ್ತ, ಏನೂ ಗೊತ್ತಾಗದೇ ಇದ್ದಿದ್ರೆ ಒಂದು ವಿಷಯ ಬೇರೆ, ಅದು ಗೊತ್ತಾಗೋದಿಲ್ಲ ಅಂತ ಒಂದು ಸಮಾಧಾನ ಇರ್ತಿತ್ತು ಅಂತ. ಹಾಗಲ್ಲ ಅಂತ ಎಲ್ಲವೂ ಗೊತ್ತಾಗ್ತದೆ ಆಕೆಗೆ. ಆದ್ರೆ ಏನನ್ನೂ ಮಾಡ್ ಮಾಡುವಂತ ಪರಿಸ್ಥಿತಿಯಲ್ಲಿ ಆಕೆ ಇಲ್ಲ ಅಂತ. ಮೈ ಮೇಲೆ ಕುಳಿತ ಸೊಳ್ಳೆಯನ್ನು ನೊಣವನ್ನು ಓಡಿಸುವ ಶಕ್ತಿ ಮನುಷ್ಯನಿಗೆ ಹೋದಾಗ ಅಲ್ಲಿ ನರಕದ ಸಾಕ್ಷಾತ್ಕಾರ ಆಗುವಂಥದ್ದು ಅಂತ. ಇಷ್ಟು ಕಷ್ಟದ ಜೀವಗಳಿಗೆ ಅವರಿಗೆ ಕಣ್ಣೀರು ಮಿಡಿಯೋರು ಯಾರು? ಅವರಿಗೆ ಸಹಾಯ ಮಾಡೋರು ಯಾರು? ಅವ್ರನ್ನ ಶುಶ್ರೂಷೆ ಮಾಡೋರು ಯಾರು? ಎಷ್ಟು ಜನರಿಗೆ ಅಂತ ವ್ಯವಸ್ಥೆಗಳು ಸಿಗ್ತದೆ ಅಂತ. ತುಂಬ ಜನರಿಗೆ ಸಿಕ್ಕೋದಿಲ್ಲ, ಪ್ರೀತಿ ಸಿಕ್ಕೋದಿಲ್ಲ. ಇಲ್ಲಿ ಆ ನವಚೇತನ ಕಾಳಜಿ ಕೇಂದ್ರ ಅನ್ನುವಾಗ ಕಾಳಜಿ ಇದೆಯಲ್ಲ, ಈ ಕಾಳಜಿಯೇ ಅಭಾವ ಇದ್ರದ್ದು ಅಂತ, ಅದೇ ಇಲ್ಲ ಅಂತ. ಸಮಯ ಹೋದಾಗ ಹೋದಾಗೆ ದುಡ್ಡು ಪ್ರಧಾನ ಆಗ್ತಾ ಹೋಗ್ತಾ ಇದೆ, ಯಾಂತ್ರಿಕತೆಯು ಕೂಡ ಮುಖ್ಯ ಮುಖ್ಯ ಆಗ್ತಾ ಹೋಗ್ತಾ ಇದೆ, ಸಂಬಂಧಗಳು ದೊಡ್ಡದಲ್ಲ ಇವತ್ತು, ಹಾಗಾಗ್ತಾ ಇದೆ ಅಂತ. ಹಾಗಿರುವಾಗ ಈ ಕಾಳಜಿಯನ್ನು ಎಲ್ಲಿಂದ ಹುಡ್ಕೋಣ ಅಂತ, ಎಲ್ಲಿಂದ ತರೋಣ, ಯಾವ ಅಂಗಡಿಯಲ್ಲಿ ಸಿಗ್ತದೆ ಕಾಳಜಿ ಇದು, ಯಾವ ಪೇಟೆಯಲ್ಲಿ ಸಿಗ್ತದೆ ಅಂದ್ರೆ ಎಲ್ಲಿಯೂ ಸಿಕ್ಕೋದಿಲ್ಲ ಇದು ಅಂತ, ಪುಣ್ಯದವರಿಗೆ ಸಿಗುವಂಥದ್ದು ಅಂತ. ಹಾಗಾಗಿ ಅಂತಹದ್ದೊಂದು ಕೆಲಸ ಇಲ್ಲಿ ಆಗ್ತಾ ಇದೆ ಅಂದ್ರೆ ಅದಕ್ಕಿಂತ ದೊಡ್ಡ ಒಂದು ಸಂಗತಿ ಬೇ ಒಳ್ಳೆ ಸಂಗತಿ ಬೇರೆ ಏನೂ ಇಲ್ಲ. ಇಡೀ ಸಮಾಜ ಸ್ಪಂದಿಸಬೇಕು ಇದಕ್ಕೆ ಅಂತ. ಈಗ ಅಲ್ಲಿ ಪ್ರಶ್ನೆ ಇದೆ, ಶ್ಯಾಮ್ ಭಟ್ರು ತುಂಬಾ ದೊಡ್ಡ ಸೇವೆಯನ್ನು ನಮಗೆ ಚಿರಪರಿಚಿತರು ಶ್ಯಾಮ್ ಭಟ್ರು, ಅವರು ಅನೇಕ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ, ನೋಡ್ತಾ ಬಂದಿದ್ದೆ ನಾವು. ಆದ್ರೆ ಇದು ಆ ಎಲ್ಲ ಒಳ್ಳೆ ಕೆಲಸಗಳನ್ನ ಮುಕುಟಮಣಿ ಅಂತ ಇವತ್ತು ಮಾಡಿರೋ ಒಳ್ಳೆ ಕೆಲಸ ಎಲ್ಲ ಒಳ್ಳೆ ಕೆಲಸಕ್ಕಿಂತ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಅಂತ ಕೆಲಸ ನೀವು ಇವತ್ತಿಲ್ಲಿ ಮಾಡಿದ್ದೀರಿ, ತುಂಬಾ ಸಂತೋಷ ಆಗ್ತಿದೆ. ಅವರು ವಿಜ್ಞಾನದ ಕ್ಷೇತ್ರದಲ್ಲಿ ತುಂಬಾ ಸಾಧನೆ ಮಾಡಿದ್ದಾರೆ, ದೊಡ್ಡದೇ, ಚಿಕ್ಕದಲ್ಲ ಅದೇನು. ಆದ್ರೆ ಇದರ ಮುಂದೆ ಅದು ಯಾವುದು ಕೂಡ ಅಲ್ಲ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಅಲ್ಲೊಂದು ಪ್ರಶ್ನೆ ಇತ್ತು, ಹೇಗಪ್ಪ ಮುಂದೆ ನಡ್ಸ್ಕೊಂಡು ಹೋಗುವಂಥದ್ದು ಅಂತ. ನಾವೆಲ್ಲ ಜೊತೆ ಆಗ್ಬೇಕು ಅದಕ್ಕೆ ಅಂತ. ನೀವು ಗಮನಿಸಿ, ನೀವೆಲ್ಲ ಜೊತೆ ಆಗ್ಬೇಕು ಅಂತ ನಾನು ನಿಮ್ಗೆ ಉಪದೇಶ ಮಾಡಲಿಲ್ಲ. ನಾವೆಲ್ಲ ನಮ್ಮನ್ನು ಸೇರಿದ ಹಾಗೆ ನಾವೆಲ್ಲ ಜೊತೆಲಿದ್ದು ಈ ಕಾರ್ಯವನ್ನ ಬೆಂಬಲಿಸ್ಬೇಕು. ಯಾಕಂದ್ರೆ ಇಂಥದ್ದನ್ನು ಮಾಡುವವರೇ ತುಂಬಾ ದುರ್ಲಭ. ಇಂಥ ಮನಸ್ಸು ಮಾಡುವಂಥವ್ರು, ಧೈರ್ಯ ಮಾಡುವಂಥವ್ರು, ಯಾರಿಗಾದ್ರು ಮನಸ್ಸು ಇದ್ರೂ ಇರಬಹುದು, ಧೈರ್ಯ ಮಾಡುವಂಥವ್ರು ತುಂಬಾ ದುರ್ಲಭ. ಯಾರಾದ್ರೂ ಮಾಡಿದಾಗ ಸಮಾಜ ಒಟ್ಟಿಗೆ ನಿಂತ್ಕೊಳ್ಬೇಕು, ಬೆಂಬಲ ಕೊಡಬೇಕು ಎಲ್ಲ ರೀತಿಯಿಂದ. ಅದು ತುಂಬಾ ಅಗತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ. ಯಾರಿಗೂ ಗೊತ್ತು ಈಗ ನಮ್ಮ ನಿಮ್ಮ ಕತೆ ಮುಂದೆ ಏನು ಅಂತ ನಮಗೆ ಗೊತ್ತಿದೆಯಾ? ಇವತ್ತು ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ, ಕೈಕಾಲು ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ನಾಳೆ ಏನು ಅಂತ ಕಂಡವ್ರು ಯಾರು ಅಂತ. ಅವತ್ತು ಯಾವ ಪುಣ್ಯ ನಿಮ್ಮ ಸಹಾಯಕ್ಕೆ ಬರ್ತದೆ ಅಂದ್ರೆ ಇಂಥದ್ದನ್ನು ಈ ಸಮಯದಲ್ಲಿ ಸ್ಪಂದಿಸಿದರೆ, ಇಂಥದ್ದಕ್ಕೆ ಏನಾದ್ರು ಸ್ಪಂದಿಸಿದರೆ ಆ ಪುಣ್ಯ ಅವತ್ತು ನಮ್ಮ ಸಹಾಯಕ್ಕೆ ಬರುವಂಥದ್ದು ಅಂತ. ಯಾಕೆಂದ್ರೆ ಪಾಪವಾಗಲಿ ಪುಣ್ಯವಾಗಲಿ ಅಂಥದ್ದಕ್ಕೆ ಅಂಥದ್ದೇ ಅಂತ. ಈಗ ಯಾರ್ದಾರು ಕಣ್ಣನ್ನು ತೆಗೆದವನಿಗೆ ಮುಂದೆ ಯಾವಾಗಲೂ ಕುರುಡು ಬರ್ತದೆ ಅಂತ ನಮ್ಮ ಪರಂಪರೆ ಹೇಳುವಂಥದ್ದು ಅಂತ. ಕಣ್ಣು ಕೊಟ್ಟವನಿಗೆ ಅಂಥದ್ದೇ ಆಗ್ತದೆ ಅಂತ, ಅದೇ ಥರದ ರೀತಿ ಶುಭ ಅವನಿಗೆ ಉಂಟಾಗ್ತದೆ ಅಂತ. ಹಾಗೆ ನಾವು ಇಂಥ ಕೆಲಸಗಳಿಗೆ ಸ್ಪಂದಿಸಿದ್ರೆ ದೇವರು ನಮ್ಮ ಕೈ ಹಿಡಿತಾನೆ ಮಾಡಬೇಕು ಎಂಬುದಾಗಿ ನಾವು ಭಾವಿಸುವಂಥದ್ದು. ಎಲ್ಲ ಒಳ್ಳೆಯದು ಇದೆ, ಗೋಶಾಲೆ ಇದೆ ಇಲ್ಲಿ, ಅದು ಕೂಡ ಗೋವು ಕೂಡ ಒಂದು ಒಂದು ಮೂಕ ಪ್ರಾಣಿ, ಅದು ತನಗೇನ್ ಬೇಕು ಅಂತ ಹೇಳಲಿಕ್ಕೆ ಬರದೇ ಇರುವಂಥದ್ದು ಅಂತ. ಆದ್ರೆ ತುಂಬಾ ಸಾತ್ವಿಕತೆ ಇರ್ತಕ್ಕಂಥ, ತುಂಬಾ ಒಳಿತು ತುಂಬಿರ್ತಕ್ಕಂಥ ಒಂದು ಜೀವ ಅದು. ಅದು ಇವತ್ತು ಉಪೇಕ್ಷಿತ, ಅದು ಕೂಡ ತುಂಬಾ ಹಿಂಸೆಗೊಳಗಾಗ್ತಾ ಇರುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಇಂಥ ಅನೇಕ ಒಳ್ಳೆ ಕೆಲಸಗಳು ಇಲ್ಲಿ ನಡೀತಾ ಇದೆ. ಸಾಯಿಬಾಬರ ಒಂದು ಪ್ರೇರಣೆ ನಾವು ಅದನ್ನೇ ಈಗ ತಾನೇ ಅದನ್ನೇ ಹೇಳಿ ಬಂದು ಹಿಂದಿನ ಸಭೆಯಲ್ಲಿ ಅದನ್ನೇ ನಾವು ಮಾತನಾಡಿ ಬಂದು, ಎಷ್ಟೋ ಬಾರಿ ನಮಗೆ ಇಂಥವರು ಗುರುಗಳು, ನಮಗೆ ಇಂಥವರು ದೇವರು, ಇಂಥವ್ರು ನಮಗೆ ಆದರ್ಶ ಅಂತೆಲ್ಲ ನಾವು ಹೇಳ್ತೇವೆ, ಅವ್ರನ್ನ ಎತ್ತಿ ಹಿಡಿತೇವೆ, ಎಲ್ಲ ಮಾಡ್ತೇವೆ. ಆದ್ರೆ ಅವರು ಯಾವ ಆದರ್ಶಗಳನ್ನು ತೋರಿಸಿದ್ದಾರೋ ಅದನ್ನು ಜೀವನದಲ್ಲಿ ಆಚರಣೆ ಮಾಡೋದಿಲ್ಲ. ಅವರು ದೊಡ್ಡ ಭಾವಚಿತ್ರ ಹಾಕಿದ್ರೆ ಆಯ್ತಾ ಅಂತ, ಅವ್ರ ಬಗ್ಗೆ ಒಂದು ಭಾಷಣ ಮಾಡಿದ್ರೆ ಆಯ್ತಾ ಅಂತ, ಒಂದು ದೊಡ್ಡ ಸಭೆ ಸಮಾರಂಭ ಆ ಸಮಯದಲ್ಲಿ ಮಾಡಿದ್ರೆ ಆಯ್ತಾ ಅಂತ. ಅವರು ಯಾವುದಕ್ಕೋಸ್ಕರ ಜೀವನ ಮಾಡಿರ್ತಾರೋ, ಜೀವನ ಇಡೀ ಯಾವುದನ್ನು ಮಾಡ್ತಾ ಬಂದಿರ್ತಾರೋ, ಯಾವುದಕ್ಕೆ ಅವರು ಪ್ರಸಿದ್ಧರೋ, ಯಾವುದು ಅವರಿಗೆ ತುಂಬ ಪ್ರಿಯವೋ ಜೀವನಾಡಿಯೋ ಅಂಥದ್ದನ್ನು ಮಾಡಿದರೆ ಅವರಿಗೆ ನಿಜವಾದ ಪೂಜೆಯನ್ನು, ನಿಜವಾದ ಸೇವೆಯನ್ನ ಮಾಡಿದಂತೆ ಆಯ್ತು. ಇದು ಈ ನೂರನೇ ಸಾಯಿಬಾಬಾ ಅವರ ನೂರನೇ ವರ್ಷದ ಆ ಜನ್ಮ ಶತಾಬ್ದಿ, ಆ ಒಂದು ದಿನದ ಕಾರ್ಯಕ್ರಮ ಅಂತ ನಮಗೆ ಅನಿಸ್ತಾ ಇಲ್ಲ ಅಂತ. ದಿವಸ ನಡೀತಾ ಇರ್ತದಲ್ಲ ಇಲ್ಲಿ, ಇಡೀ ವರ್ಷ ಆಗ್ತಾ ಇರ್ತದೆ ಇದು ಅಂತ. ಜನ್ಮ ಶತಾಬ್ದಿಯನ್ನು ನೀವು ಒಂದು ದಿನ ಆಚರಣೆ ಮಾಡಿದಂತೆ ಆಗಲಿಲ್ಲ ಅಂತ, ಅದರ ಬದಲು ನಿತ್ಯ ಆಚರಣೆ ಮಾಡಿದಂತೆ ಆಯ್ತು. ಆ ತತ್ವಗಳನ್ನ ನೀವು ಇಲ್ಲಿ ಅನುಷ್ಠಾನಕ್ಕೆ ತಂದಂತೆ ಆಯ್ತು. ಅದೇ ತುಂಬಾ ಅಗತ್ಯ ಇರುವಂಥದ್ದು. ಕೇವಲ ಸಭೆ ಸಮಾರಂಭ, ಹಾರತುರಾಯಿಗಳು, ಹೊಗಳಿಕೆಗಳು, ಇದರಿಂದ ಏನೂ ಆಗೋದಿಲ್ಲ ಅಂತ. ಏನಾದರೂ ಅವರು ಅವರ ಜೀವನದ ಆದರ್ಶ ಯಾವುದಿದೆಯೋ, ಅವರು ನೀಡಿದ ಸಂದೇಶ, ತತ್ವ ಯಾವುದಿದೆಯೋ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಆ ಕಾರಣಕ್ಕೋಸ್ಕರ ನಾವು ಈ ಇಲ್ಲಿಯ ಕಾರ್ಯಕರ್ತರ ಬಳಗದ ಬಗ್ಗೆ ತುಂಬ ಸಂತೋಷ ಪಡ್ತೇವೆ. ನೀವೆಲ್ಲ ಸೇರಿ ಈ ಕೆಲಸವನ್ನು ಮುಂದುವರಿಸಿ ಹೆಚ್ಚಿನ ಸ್ಪಂದನ ಇದಕ್ಕೆ ಒದಗಿ ಬರಲಿ. ನಮ್ಮ ನಾವಂತೂ ಅವರಿಗೆ ಕಾರ್ಯಕರ್ತರಿಗೆ ನಾವು ಹೇಳಿದ ಎಲ್ಲ ರೀತಿಯಿಂದಲೂ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಈ ಕಾರ್ಯದಲ್ಲಿ ಎಂದು ಸತ ಸತತವಾಗಿ ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ಕೆ ನಾವು ಇದ್ದೇವೆ ಎಂಬುದನ್ನು ನಾವು ಹೇಳ್ತಾ, ಧರ್ಮ ಕಾರ್ಯಗಳನ್ನ ಅನೇಕ ರೀತಿಯಲ್ಲಿ ಮಾಡ್ಬೋದು. ಧರ್ಮ ಕಾರ್ಯಗಳನ್ನ ಧಾರ್ಮಿಕ ರೀತಿಯಲ್ಲೂ ಮಾಡ್ಬೋದು, ಈ ರೀತಿಯಲ್ಲೂ ಕೂಡ ಮಾಡ್ಬೋದು ಅಂತ. ಇದು ಧರ್ಮ ಕಾರ್ಯವೇ ಹೋದಿತು, ಎಲ್ಲ ರೀತಿಯಲ್ಲೂ ಕೂಡ ಧರ್ಮ ಕಾರ್ಯ ತುಂಬ ಪವಿತ್ರವಾಗಿರುವಂಥ ಕಾರ್ಯ ಹೋದಿತು ಅಂತ. ಹಾಗಾಗಿ ತುಂಬ ಚೆನ್ನಾಗಿ ನಡೀಲಿ ಇದು ಎಂಬುದಾಗಿ ಆಶಂಸೆ ಮಾಡಿ, ಈ ನವಚೇತನ ನಿಜವಾಗಿಯೂ ನವಚೇತನವನ್ನ ಇಲ್ಲಿ ಯಾರು ಬರ್ತಾರೋ, ಯಾರು ಹಾಸಿಗೆ ಅಧೀನ ಆಗ್ತಾರೋ, ಏಳಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಆ ಅಂಥ ಜೀವಗಳು. ಕೆಲವು ಜನ ದಿನ ಎಣಿಕೆ ಮಾಡ್ತಾ ಇರ್ತಾರೆ, ಕೊನೆ ದಿನಗಳನ್ನ ಎಣಿಕೆ ಮಾಡ್ತಾ ಇರ್ತಾರೆ. ಅಂಥವರಿಗೆಲ್ಲ ಒಂದು ನೆಮ್ಮದಿಯನ್ನ, ಒಂದು ಸಮಾಧಾನವನ್ನ, ಬದುಕಿನಲ್ಲಿ ಏನೋ ಒಂದು ಒಂದು ಸಂತೋಷವನ್ನು ಕೊಡ್ತಕ್ಕಂಥ, ಪುನಶ್ಚೇತನವನ್ನ ಕೊಡ್ತಕ್ಕಂಥ ಸ್ಥಾನವಾಗಿ ಇದು ಮಾರ್ಪಡಲಿ. ಮತ್ತು ನಾವು ಹಾರೈಸೋದು, ಯಾರು ಏಳಲಿಕ್ಕಾಗದೆ ಇಲ್ಲಿ ಬರ್ತಾರಲ್ಲ ಅವರು ಎದ್ದು ಓಡಾಡುವಂತೆ ಆಗಲಿ ಅವರು ಅಂತ. ಅವರಲ್ಲಿ ಯಾರಾದರೂ ಕೆಲವರಾದ್ರೂ ಕೂಡ ಎದ್ದು ಪುನಃ ತಮ್ಮ ಕೆಲಸ ತಾವು ಮಾಡಿಕೊಳ್ಳುವಂತೆ ಆದ್ರೆ ಅಂಥ ಒಂದು ಸಂತೋಷ ಬೇರೆ ಏನೂ ಇಲ್ಲ ಅಂತ. ಅಂಥ ಪವಾಡಗಳು ಇಲ್ಲಿ ನಡೀಲಿ ಅಂತ. ಅದು ನಡೆದಾಗ ಒಂದು ಈ ಮಂಡಿಗೆ ಒಂದು ಸಾರ್ಥಕತೆ, ಈ ಪ್ರಯತ್ನಕ್ಕೆ ಒಂದು ಧನ್ಯತೆ ಅದು ಬರುವಂಥದ್ದು. ಅಂಥ ಪವಾಡಗಳು, ಅಂಥ ಚಮತ್ಕಾರಗಳು ಇಲ್ಲಿ ನಡೀಲಿ, ಬಂದವರು ಸಂತೋಷವಾಗಿ ಆರೋಗ್ಯವಂತರಾಗಿ ಇಲ್ಲಿಂದ ಹೋಗುವಂತೆ ಆಗಲಿ ಎಂಬುದಾಗಿ ನಾವು ಆಶಂಸೆ ಮಾಡಿ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಮತ್ತು ಈ ಶಾಂಭಟ್ ದಂಪತಿಗಳು ಈ ಸೇವೆಯನ್ನು ತುಂಬ ಪುಣ್ಯ ಕಾರ್ಯವನ್ನು ಮಾಡಿದವರು, ಹಾಗೂ ಉದಯಶಂಕರ್ ಮತ್ತು ಶಾರದಾ ದಂಪತಿಗಳು ಅವರ ಬಳಗ ಒಟ್ಟಿಗೆ ನಿಂತುಕೊಂಡಿರ್ತಕ್ಕಂಥವ್ರು, ಇವರೆಲ್ಲರನ್ನೂ ಈ ಈ ನವಚೇತನ ಕಾಳಜಿ ಕೇಂದ್ರದ ಉದ್ಘಾಟನೆ ಸಮಯದಲ್ಲಿ ಇವರೆಲ್ಲರನ್ನು ಪುಣ್ಯಚೇತನರು ಅಂತ ಘೋಷಣೆ ಮಾಡಿ, ನಿಜವಾಗಿಯೂ ಪುಣ್ಯಚೇತನರು ಎಲ್ಲರೂ ಕೂಡ ಅಂತ ಘೋಷಣೆ ಮಾಡಿ ಇದನ್ನು ನಾವು ಪ್ರೇರಣೆ ಮಾಡಲಿಕ್ಕೆ ಬಯಸ್ತೇವೆ. ಎಲ್ಲರಿಗೂ ಒಳಿತಾಗಲಿ. ಈ ನೊಂದ ಜೀವಗಳಿಗೆ, ಅಸಹಾಯಕ ಜೀವಗಳಿಗೆ ಒಂದು ಆಸರೆ ದೊರಕುವಂಥ ಪುಣ್ಯ ಕಾರ್ಯ ತುಂಬ ಚೆನ್ನಾಗಿ ಇಲ್ಲಿ ನಡೀಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪುಣ್ಯ ಆಗ್ತದೆ. ಹರೇ ರಾಮ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.